ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಏನಂತ ಆಲ್ರೆಡಿ ನಿಮಗೆ ತಮ್ಮನೇಲಲ್ಲಿ ಗೊತ್ತಾಗಿರುತ್ತೆ. ಇವತ್ತಿನ ವಿಷಯ ಏನಂದರೆ, ಕರ್ನಾಟಕದಲ್ಲಿರ್ತಕ್ಕಂತಹ ಒಂದಿಷ್ಟು ವನ್ಯಜೀವಿ ಅಭಯಾರಣ್ಯಗಳ ಸಂಪೂರ್ಣ ವಿವರಣೆ ಕೊಡೋಣ ಅಂತ ಇದ್ದೀನಿ. ಏಕೆಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಅಭಯಾರಣ್ಯಗಳಿಗೆ ಸಂಬಂಧಪಟ್ಟ ಕ್ವೆಶನ್ಸ್ಗಳನ್ನು ಕೂಡ ಕೇಳ್ತಾರೆ. ಆದ್ದರಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ವಿಡಿಯೋನ ನೋಡ್ತಾ ಹೋಗಿ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಮೊದಲನೇ ವನ್ಯಜೀವಿ ಅಭಯಾರಣ್ಯದ ವಿವರವನ್ನು ನೋಡ್ತಾ ಹೋಗೋಣ. ಆದಿಚುಂಚನಗಿರಿ ನವಿಲು ಅಭಯಾರಣ್ಯ ರಚನೆ ಇಪ್ಪತ್ತೊಂದನೇ ಅಕ್ಟೋಬರ್, ಆರಂಭಿಕ ಅಧಿಸೂಚನೆ ಸಾವಿರದ ಒಂಬೈನೂರ ಎಂಬತ್ತ ಒಂದು, ಅಂತಿಮ ಅಧಿಸೂಚನೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟು. ಈ ಒಂದು ಅಭಯಾರಣ್ಯ ಮಂಡ್ಯ ಜಿಲ್ಲೆಗೆ ಸೇರಿದಂಥದ್ದು. ಅಲ್ಲಿರ್ತಕ್ಕಂತಹ ಸಸ್ಯವರ್ಗ ಸೀತಾಫಲ, ಕಕ್ಕೆ, ಬೇವು, ಆಲ, ನೀಲಗಿರಿ, ಮುತ್ತುಂಗ, ನೇರಳೆ, ಹತ್ತಿ, ನೆಲ್ಲಿ ಮತ್ತು ಬಸರಿ. ಯಾವ ವಿಭಾಗಕ್ಕೆ ಸೇರುತ್ತೆ ಅಂತ ಹೇಳಿದ್ರೆ ಮೈಸೂರು ವನ್ಯಜೀವಿ ವಿಭಾಗಕ್ಕೆ ಸೇರಿರುತ್ತೆ. ಈ ಒಂದು ಅಭಯಾರಣ್ಯದ ವಿಸ್ತೀರ್ಣ zero point eight eight four ಚದುರ ಕಿಲೋಮೀಟರ್. ಯಾವ್ಯಾವ ಪ್ರಾಣಿ ಪಕ್ಷಿಗಳು ಈ ಒಂದು ಅಭಯಾರಣ್ಯದಲ್ಲಿ ಇರ್ತವೆ ಅಂತ ಹೇಳಿದ್ರೆ ನವಿಲು, ಪಾರಿವಾಳ, ಚೋರೆ ಹಕ್ಕಿ, ನೀರುಕಾಗೆ, ಬೂದುಬಕ, ಕೊಳಬಕ, ಬೆಳ್ಳಳ್ಳಕ್ಕಿ, ಬಿಳಿಗರುಡ, ಗಿಳಿ, ಕೋಗಿಲೆ, ಗೂಬೆ. ಇವಿಷ್ಟು ಆದಿಚುಂಚನಗಿರಿ ನವಿಲು ಅಭಯಾರಣ್ಯಕ್ಕೆ ಸೇರಿದ ಪಕ್ಷಿ ಪ್ರಾಣಿಗಳಾಗಿರ್ತವೆ. ಇದಿಷ್ಟು ಕೂಡ ಆದಿಚುಂಚನಗಿರಿಯ ಅಭಯಾರಣ್ಯದ ವಿವರ, ಸಂಪೂರ್ಣ ವಿವರ ಆಗಿರುತ್ತೆ. ಮುಂದಿನ ಅಭಯಾರಣ್ಯದ ಬಗ್ಗೆ ನೋಡ್ತಾ ಹೋಗೋಣ. ಎರಡನೇ ಅಭಯಾರಣ್ಯ ಯಾವುದಂದರೆ ನಮ್ಮ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಅರಸೀಕೆರೆ ಕರಡಿಧಾಮ. ರಚನೆಯಾಗಿದ್ದು ಮೂವತ್ತೊಂದನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ. ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದ್ದು ಅಂದರೆ ಅದು ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಹಾಸನ ಜಿಲ್ಲೆಯಲ್ಲಿರ್ತಕ್ಕಂತಹ ಒಂದು ತಾಲೂಕು ಅರಸೀಕೆರೆ. ಸಸ್ಯವರ್ಗ ಬಂದ್ಬಿಟ್ಟು ಕಮರ, ಸೋಮಿಮರ, ದಿಂಡಿಗ, ಹುರುಗಲು ಮರ, ಧೂಪದ ಮರ, ನೆಲ್ಲಿ, ಕಾಡುಸೀಗ, ತಂಡಗ, ಭಂಡಾರಿಕೆ. ಈ ಒಂದು ಅಭಯಾರಣ್ಯ ಯಾವ ವಿಭಾಗಕ್ಕೆ ಸೇರಿದ್ದು ಅಂತ ಕೇಳಿದ್ರೆ ಹಾಸನ ವಿಭಾಗಕ್ಕೆ ಸೇರಿದ್ದಂಥದ್ದು. ವಿಸ್ತೀರ್ಣ ಬಂದು ನೂರು ಪಾಯಿಂಟ್ ಎಂಟು ಎಂಟು ಚದುರ ಕಿಲೋಮೀಟರ್. ಇಲ್ಲಿನ ಅಭಯಾರಣ್ಯದಲ್ಲಿ ಇರ್ತಕ್ಕಂತಹ ಪ್ರಾಣಿ ಪಕ್ಷಿಗಳು ಸಿವೆಟ್, ಹಾವುಗಳು, ಮುಂಗುಸಿ, ರಣಹದ್ದು, ಕಾಡುಕೋಳಿ, ಮರಕುಟಿಕ, Fly catcher, kingfisher, bulbuls, ಮೈನಾ, ನವಿಲು, ಬೀ ಈಟರ್ ಮತ್ತು ನಕ್ಷತ್ರದ ಆಮೆ. ಇದಿಷ್ಟು ನಮ್ಮ ಹಾಸನ ಜಿಲ್ಲೆಗೆ ಸೇರಿದಂತಹ ಅಭಯಾರಣ್ಯದ ಸಂಪೂರ್ಣ ವಿವರಣೆ ಆಗಿರುತ್ತೆ. ಮುಂದಿನ ವನ್ಯಜೀವಿ ಅಭಯಾರಣ್ಯದ ಬಗ್ಗೆ ನೋಡ್ತಾ ಹೋಗೋಣ. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಅತಿ ಹೆಚ್ಚು ಕೇಳೋದು ಜಿಲ್ಲೆ ಮತ್ತು ವಿಭಾಗ. ಯಾವ ಅಭಯಾರಣ್ಯ ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದ್ದು ಮತ್ತು ಯಾವ ವಿಭಾಗಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿಬಿಟ್ಟು ಕೇಳ್ತಾರೆ. ಇವಾಗಿನ ಅಭಯಾರಣ್ಯ ನೋಡೋಣ. ಅರಬಿತಿಟ್ಟು ವನ್ಯಜೀವಿ ಅಭಯಾರಣ್ಯ. ಇದು ರಚನೆ ಆಗಿದ್ದು ಮೂವತ್ತನೇ ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ. ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದ್ದು ಅಂದರೆ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಅಲ್ಲಿರ್ತಕ್ಕಂತಹ ಸಸ್ಯವರ್ಗ ಯಾವುದ್ಯಾವುದಂದರೆ ನೆಲ್ಲಿ, ಆಲ, ಅರಳಿ, ಮತ್ತಿ, ಕರಿಮತ್ತಿ, ಕಕ್ಕೆ, ಸುಬಾಬುಲ, ಬಾಗೆ, ಕಾಡು ಬಾದಾಮಿ, ಗೋಡಂಬಿ. ಯಾವ ಒಂದು ವಿಭಾಗಕ್ಕೆ ಸೇರಿದ್ದಂದರೆ ಮೈಸೂರು ವನ್ಯಜೀವಿ ವಿಭಾಗಕ್ಕೆ ಸೇರಿದ್ದು. ಅಲ್ಲಿರ್ತಕ್ಕಂತಹ ವಿಸ್ತೀರ್ಣ ಎಷ್ಟು ಅಂದರೆ ಹದಿಮೂರು ಪಾಯಿಂಟ್ ಏಳು ಎರಡು ಚದುರ ಕಿಲೋಮೀಟರ್. ಅಲ್ಲಿರ್ತಕ್ಕಂತಹ ಪಕ್ಷಿ ಪ್ರಾಣಿಗಳು ಚಿರತೆ, ಜಿಂಕೆ, ಕಾಡು ಹಂದಿ, ಮುಳ್ಳು ಹಂದಿ, ಮುಂಗುಸಿ, ಕಾಡು ನಾಯಿ, ಸಿವೆಟ್ ಬೆಕ್ಕು, ಕಾಡು ಬೆಕ್ಕು, ನಾಗರಹಾವು ಮತ್ತು ಕೆರೆ ಹಾವು. ಇದಿಷ್ಟು ಅರಬಿತಿಟ್ಟು ವನ್ಯಜೀವಿ ಅಭಯಾರಣ್ಯದ ಸಂಪೂರ್ಣ ವಿವರಣೆ. ಮುಂದಿನ ಅಭಯಾರಣ್ಯ ಅತ್ತಿವೇರಿ ಪಕ್ಷಿಧಾಮ, ಉತ್ತರ ಕನ್ನಡ ಜಿಲ್ಲೆಗೆ ಸೇರಿರ್ತಕ್ಕಂಥದ್ದು. ರಚನೆ ಹದಿನೇಳನೇ ಆಗಸ್ಟ್ ಎರಡು ಸಾವಿರದ ಇಸವಿಯಲ್ಲಿ. ಈ ಒಂದು ಪಕ್ಷಿಧಾಮ ಸೇರಿದ್ದು ಉತ್ತರ ಕನ್ನಡ ಜಿಲ್ಲೆಗೆ. ಪಕ್ಷಿಧಾಮದಲ್ಲಿ ಇರ್ತಕ್ಕಂತಹ ಸಸ್ಯವರ್ಗ ಯಾವ್ದ್ಯಾವ್ದಂದರೆ ಜಂಬ, ಕಿಂದಲ್, ನಂದಿ, ಮತ್ತಿಸಿಸಂ, ತಾರೆ, ಕರಂಬಲ್, ಗೊಚ್ಚಲ್. ವಿಭಾಗ ಬಂದ್ಬಿಟ್ಟು ಯಾವ ವಿಭಾಗಕ್ಕೆ ಸೇರುತ್ತೆ ಅಂದರೆ ಯಲ್ಲಾಪುರ ಪ್ರಾದೇಶಿಕ. ಈ ಒಂದು ಪಕ್ಷಿಧಾಮದ ವಿಸ್ತೀರ್ಣ ಎರಡು ಪಾಯಿಂಟ್ ಎರಡು ಆರು ಚದುರ ಕಿಲೋಮೀಟರ್. ಆ ಒಂದು ಪಕ್ಷಿಧಾಮಲ್ಲಿ ಇರ್ತಕ್ಕಂತಹ ಪ್ರಾಣಿ ಪಕ್ಷಿ ಯಾವ್ಯಾವುದಂದರೆ ಹುಲಿ, ಚಿರತೆ, ಕರಡಿ, ಕಾಡು ಹಂದಿ, ಜಿಂಕೆ, ಬಾರ್ಕಿಂಗ್ ಜಿಂಕೆ, ಮುಳ್ಳು ಹಂದಿ, ನರಿ, ಮೊಲ, ತೋಳ ಮತ್ತು ಮುಂಗುಸಿ. ಇದಿಷ್ಟು ಪಕ್ಷಿಧಾಮದ ಸಂಪೂರ್ಣ ವಿವರಣೆಯಾಗಿರುತ್ತೆ. ಮುಂದಿನ ಅಭಯಾರಣ್ಯವನ್ನು ನೋಡ್ತಾ ಹೋಗೋಣ. ಬಂಕಾಪುರ ತೋಳ ಅಭಯಾರಣ್ಯ. ಈ ಒಂದು ಅಭಯಾರಣ್ಯ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ರಚನೆ ಮೂವತ್ತೊಂದನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಎರಡು. ಈ ಒಂದು ಅಭಯಾರಣ್ಯದಲ್ಲಿ ಇರ್ತಕ್ಕಂತಹ ಸಸ್ಯವರ್ಗ ಕಚ್, ದೊನ್ನೆ ಜಾಲಿ, ಬಿಳಿ ಜಾಲಿ, ಕರಿಜಾಲಿ, ಬಿಳಿ ಇನಿಡಿ ಸೊಪ್ಪು, ಅಂಕೋಲ, ತಗ್ಗುಲಿ ಅಥವಾ ಚುಗ್ಗಲಿ, ಸಿರಿಸ್ ಎಕ್ಕೆ, ಅಂತುಂಡಿಕಾಯಿ. ಯಾವ ವಿಭಾಗಕ್ಕೆ ಸೇರಿದ್ದಂದರೆ ಕೊಪ್ಪಳ ವಿಭಾಗಕ್ಕೆ ಸೇರಿದ್ದಂಥದ್ದೇ ಆಗಿರುತ್ತೆ. ಅದರ ಅಭಯಾರಣ್ಯದ ಒಂದು ವಿಸ್ತೀರ್ಣ ನೋಡೋದಾದರೆ ಮೂರು ಪಾಯಿಂಟ್ ಮೂರು ಎರಡು ಆರು ಎಂಟು ಚದುರ ಕಿಲೋಮೀಟರ್. ಅಲ್ಲಿರ್ತಕ್ಕಂತಹ ಪಕ್ಷಿ ಪ್ರಾಣಿ ಚಿರತೆ, ಕರಡಿ, ಹೈನಾ, ಚಿಪ್ಪುಹಂದಿ, ಮುಳ್ಳುಹಂದಿ, ಮೊಲ, ಕಾಡುಬೆಕ್ಕು, ಸಣ್ಣ ಭಾರತೀಯ ಸಿವೆಟ್, ಏಷ್ಯನ್ ಪಾಮ್ ಸಿವೆಟ್, ನರಿ ಮತ್ತು ಸಾಮಾನ್ಯ ಮುಂಗುಸಿ. ಇದಿಷ್ಟು ಅಭಯಾರಣ್ಯ ಬಂಕಾಪುರ ತೋಳ ಅಭಯಾರಣ್ಯಕ್ಕೆ ಸಂಬಂಧಪಟ್ಟ ವಿವರಣೆ. ಮುಂದಿನದು ಭದ್ರಾ ವನ್ಯಜೀವಿ ಅಭಯಾರಣ್ಯ. ರಚನೆಯಾಗಿದ್ದು ಇಪ್ಪತ್ತೈದನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ. ಈ ಒಂದು ಅಭಯಾರಣ್ಯ ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂತಹ ಸಸ್ಯವರ್ಗ ಜಂಬೆ, ಹುನಲು, ಕರಿಮತ್ತಿ, ನಂದಿ, ಹೊನ್ನೆ, ಬಸವನಪಾದ, ನಾಟಿ ಪಚ್ಚೆತೆನೆ, ಕೆದಗಿ, ಕುಮಲು. ಈ ಒಂದು ಅಭಯಾರಣ್ಯ ಭದ್ರಾ ವನ್ಯಜೀವಿ ವಿಭಾಗಕ್ಕೆ ಸೇರಿರ್ತಕ್ಕಂಥದ್ದು. ಅಲ್ಲಿನ ವಿಸ್ತೀರ್ಣ ನಾನ್ನೂರ ತೊಂಬತ್ತ ಎರಡು ಪಾಯಿಂಟ್ ನಾಲ್ಕು ಆರು ಚದುರ ಕಿಲೋಮೀಟರ್. ಅಲ್ಲಿರ್ತಕ್ಕಂತಹ ಪ್ರಾಣಿ ಪಕ್ಷಿ ಹುಲಿ, ಚಿರತೆ, ಕಾಡು ಬೆಕ್ಕು, ಚಿರತೆ ಬೆಕ್ಕು, ಕಾಡು ನಾಯಿ, ಕಾಡು ಹಂದಿ, ಕೋತಿ, ಕಾಡು ಪಾಪ, ಕರಡಿ, ಚಿಪ್ಪು ಹಂದಿ, ಪುನಗು ಬೆಕ್ಕುಗಳು, ಕಾಡು ಕೋಣಗಳು. ಮುಂದಿನದು ಬೆಳಗಾವಿ ಜಿಲ್ಲೆಗೆ ಸೇರಿದಂತಹ ಭೀಮಗಡ ವನ್ಯಜೀವಿ ಅಭಯಾರಣ್ಯ. ರಚನೆಯಾಗಿದ್ದು ಇಪ್ಪತ್ತೆಂಟನೇ ನವೆಂಬರ್ ಎರಡು ಸಾವಿರದ ಹನ್ನೊಂದರಲ್ಲಿ. ಜಿಲ್ಲೆ ಬೆಳಗಾವಿ. ನಾನು ಮುಂಚೆನೇ ಹೇಳಿದೆ ಬೆಳಗಾವಿಗೆ ಸೇರಿದಂಥದ್ದು ಅಂತ. ಅಲ್ಲಿನ ಸಸ್ಯವರ್ಗ ಹೆಬ್ಬಲಸು, ವಾಟೆ, ರಾಮಪತ್ರೆ, ಧೂಪ್, ಅಶೋಕ, ಗವಡ, ಸಪ್ತತರಂಗಿ, ಶಿವಂ, ಮುರಿಕಿ, ಮುತ್ತುಗ, ಗುಳಮಾವು, ಮುರುಗಲ. ಯಾವ ವಿಭಾಗಕ್ಕೆ ಸೇರಿದ್ದಂದರೆ ಬೆಳಗಾವಿ ಪ್ರಾದೇಶಿಕ. ವಿಸ್ತೀರ್ಣ ಬಂದ್ಬಿಟ್ಟು ನೂರ ತೊಂಬತ್ತು ಪಾಯಿಂಟ್ ನಲವತ್ತ್ಮೂರು ಚದುರ ಕಿಲೋಮೀಟರ್. ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಹುಲಿ, ಚಿರತೆ, ಸೀಳುನಾಯಿ, ಕರಡಿ, ಕಾಡುಕೋಣ, ಕಡವೆ, ಕೊಂಡುಕುರಿ, ಕಳಿಂಗ ಸರ್ಪ, ಹೆಬ್ಬಾವು. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಇದೇ ರೀತಿ ಅಭಯಾರಣ್ಯದ ವಿಷಯದ ಕುರಿತು ಒಂದಾದರೂ ಕ್ವೆಶನ್ಸ್ ಬಂದೇ ಬರುತ್ತೆ. ಹಾಗಾಗಿ ನೀವು ಮಾಹಿತಿಯನ್ನು ತಿಳ್ಕೋಬೇಕಾಗತ್ತೆ. ಮುಂದಿನ ಅಭಯಾರಣ್ಯ ಬ್ರಹ್ಮಗಿರಿ ವನ್ಯಜೀವಿ ಅಭಯಾರಣ್ಯ.
ಈ ಒಂದು ಅಭಯಾರಣ್ಯದ ರಚನೆ ಐದನೇ ಜೂನ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಯಾವ ಜಿಲ್ಲೆಗೆ ಸೇರಿರ್ತಕ್ಕಂಥದ್ದಂದರೆ ಕೊಡಗು ಜಿಲ್ಲೆಗೆ ಸೇರಿರ್ತಕ್ಕಂಥದ್ದು. ಅಲ್ಲಿನ ಸಸ್ಯವರ್ಗ ಹಲಸು, ಹೊಳೆಹೊನ್ನೆ, ಬೈನೆ ಮರ, ನೇರಳೆ, ಬೆತ್ತ, ನಂದಿ ಮರ, ಹುಲುವೆ ಮರ, ಸೀಗೆ, ದಾಲ್ಚಿನ್ನಿ ಮತ್ತು ಬಿದಿರು. ಯಾವ ವಿಭಾಗಕ್ಕೆ ಸೇರಿದ್ದಂದರೆ ವನ್ಯಜೀವಿ ವಿಭಾಗ, ಮಡಿಕೇರಿ. ಅಲ್ಲಿನ ವಿಸ್ತೀರ್ಣ ನೂರ ಎಂಬತ್ತ ಒಂದು ಪಾಯಿಂಟ್ ಎರಡು ಒಂಬತ್ತು ಚದುರ ಕಿಲೋಮೀಟರ್. ಅಲ್ಲಿನ ಪ್ರಾಣಿ ಪಕ್ಷಿಗಳು ಹುಲಿ, ಆನೆ, ಕಾಡೆಮ್ಮೆ, ಸಿಂಗಳೀಕ, ಮಲಬಾರ್ ಕೆಂದಳಿಲು, ಸಾಮಾನ್ಯ ಸಿವೆಟ್, ಬರಿಂಕ, ಕಾಡುಹಂದಿ, ನೀಲಗಿರಿ ಲಂಗೂರ್. ಇಷ್ಟು ಮಾಹಿತಿ ಬ್ರಹ್ಮಗಿರಿ ವನ್ಯಜೀವಿ ಅಭಯಾರಣ್ಯದ ವಿವರಣೆಯಾಗಿರುತ್ತೆ. ಈ ಒಂದು ವಿಡಿಯೋದ ಕೊನೆಯ ಅಭಯಾರಣ್ಯದ ಬಗ್ಗೆ ತಿಳಿತಾ ಹೋಗೋಣ. ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಾಲಯ ಅಭಯಾರಣ್ಯ ರಚನೆಯಾಗಿದ್ದು ಇಪ್ಪತ್ತೇಳನೇ ಜೂನ್ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು. ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದ್ದಂದರೆ ಚಾಮರಾಜನಗರ. ಅಲ್ಲಿರ್ತಕ್ಕಂತಹ ಸಸ್ಯವರ್ಗ ದಿಂಡಲ್, ಪಾದ್ರಿ, ತಡಸಲು, ಕರಿಮತ್ತಿ, ತಾರೆಮರ, ಬಿಳಿಮತ್ತಿ, ನೇರಳೆ, ನೂರ್ಕಲ್, ಕವಲು ಮರ, ಕಲಕುವರಹ, ನಾಯಿಬೆಂಡೆ, ಕುಸುಮ್. ಯಾವ ವಿಭಾಗಕ್ಕೆ ಸೇರಿದ್ದಂದರೆ ಬಿ ಆರ್ ಟಿ ವನ್ಯಜೀವಿ. ವಿಸ್ತೀರ್ಣ ಬಂದು ಐನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ನಾಲ್ಕು ಚದುರ ಕಿಲೋಮೀಟರ್. ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಆನೆ, ಕಾಡುಕೋಣ, ಕಡವೆ, ಜಿಂಕೆ, ಕಾಡುಕುರಿ, ಲಂಗೂರ, ಹಳದಿ ಗಂಟಲಿನ ಬುಲ್ಬುಲ್, ನೀಲಗಿರಿ ಮತ್ತು ಪಾರಿವಾಳ. ಇದಿಷ್ಟು ವನ್ಯಜೀವಿ ಅಭಯಾರಣ್ಯದ ವಿವರಣೆ. ಇದೇ ರೀತಿ ನನ್ನ ವಿಡಿಯೋಗಳನ್ನ ನೋಡ್ತಾ ಹೋಗಿ. ಉಪಯುಕ್ತ ವಿಷಯಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.